ವೇದಿಕೆಯ ಮೇಲಿರುವ ಎಲ್ಲ ಸ್ನೇಹಿತರು ಬಹಳ ದಿನ ಆದ್ಮೇಲೆ ಸಿಗ್ತಾ ಇದ್ದಾರೆ ಎಲ್ಲರೂ. ಎಲ್ಲರಿಗೂ ವಂದನೆಗಳು. ಯಾಕಂದ್ರೆ ಈ ಯಜಮಾನ ಚಿತ್ರಕ್ಕೆ ಎಲ್ಲರೂ ಅಷ್ಟೇ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಈ ನವೀಕರಿಸಿ ಮಾಡಿದಂಥ ಈ ಚಿತ್ರದ ಕೆಲವು ವಿಷಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಹೇಗೆ ಮೂಡಿ ಬಂತು ಈ ಒಂದು ಧ್ವನಿ, ಅದನ್ನ ಹೇಗೆ ನಾವು ನವೀಕರಿಸಿದ್ವಿ ಅನ್ನೋದು ಒಂದು ಬಹಳ ಕುತೂಹಲಕರವಾದಂಥ ಮತ್ತು ಇಂಟ್ರೆಸ್ಟಿಂಗ್ ಟಾಪಿಕ್. ಯಾಕಂದರೆ ನೆಗೆಟಿವ್ ಇಂದ ಒಂದು ಸೌಂಡ್ನ ತಗೊಂಡು ಅದನ್ನು ಡಾಲ್ಬಿ ಕನ್ವರ್ಟ್ ಮಾಡಿ ಅದನ್ನು 7.1 ಮಾಡಿ ಅದನ್ನು ಅದ್ಭುತವಾಗಿ ಸೌಂಡಿಂಗ್ ಮಾಡಬೇಕು ಅಂದರೆ ತುಂಬ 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 ಕಷ್ಟವಾದಂಥ ಕೆಲಸ. ಇದಕ್ಕೆ ನಮ್ಮ ಮುನ್ಸ್ವಾಮಿಯವರು ಬಂದು ಈ ಥರ ನಮ್ಮ ಮಾಡಿ ಅಂತ ಹೇಳಿದಾಗ, ಸರ್ ಬಡ್ಜೆಟ್ ಸ್ವಲ್ಪ ಜಾಸ್ತಿ ಆಗುತ್ತೆ, ನಾರ್ಮಲ್ ಸಿನಿಮಾಗೆ ಮಾಡೋದು ಭಾಳ ಸುಲಭ, ಆದರೆ ಒಂದು ನೆಗೆಟಿವಿಂದ ತಗೊಂಡು ಅದನ್ನು ಮೋನೋ ಟ್ರ್ಯಾಕಲ್ಲಿ ಇರುತ್ತೆ ಅದು. ನಿಮಗೆಲ್ಲ ಹೇಳ್ತೀನಿ, ಅವಾಗ ನೋಡಿದ್ದು ನಾವು ಮೊದಲನೇ ಸಾರಿ ಬಿಡುಗಡೆ ಆದಾಗ ಅದು ಮೋನೋ ಟ್ರ್ಯಾಕಲ್ಲಿ ಬಿಡುಗಡೆ ಆಗಿತ್ತು. ಆ ಮೋನೋ ಟ್ರ್ಯಾಕಲ್ಲಿ ಅಷ್ಟು ಅದ್ಭುತವಾಗಿತ್ತು ಆ ಥಿಯೇಟ್ರಲ್ಲಿ ನಮಗೆ ರೆಸ್ಪಾನ್ಸ್. ಆ ಮೋನೋ ಟ್ರ್ಯಾಕ್ನ ತಗೊಂಡು ನಾವು ಅದನ್ನು 5.1 ಸರೌಂಡ್ ಸೌಂಡ್ ಕನ್ವರ್ಟ್ ಮಾಡಿ ಆ ವಿಷ್ಣು ಸರ್ ಡೈಲಾಗು ಮತ್ತು ಬೇರೆ ಆರ್ಟಿಸ್ಟ್ ಡೈಲಾಗ್ನ ನಾವು ಹಾಗೆ ಇಟ್ಕೊಂಡು ಅದನ್ನು ಇವತ್ತಿನ ಒಂದು ನಾವೇನು 4K Dolby ಮತ್ತು ಥಿಯೇಟ್ರಲ್ಲಿ ಅಷ್ಟು ಇವಾಗ ಅದು ಏನು ಪ್ರೊಜೆಕ್ಷನ್ ಇದೆ ಅದಕ್ಕೆ ತರಬೇಕು ಅಂದರೆ ಬಹಳ ಬಹಳ ಕಷ್ಟದಂಥ ಕೆಲಸ. ಅದಕ್ಕೆ ಮುನ್ಸ್ವಾಮಿ ಅವರು ಬಡ್ಜೆಟ್ ಕೊಟ್ಟರು. ಬಡ್ಜೆಟ್ ನೀವು ಎಷ್ಟಾದರೂ ಪರವಾಗಿಲ್ಲ ಸರ್, ಆ ಬಡ್ಜೆಟ್ ತೊಗೊಂಡು ನೀವು ಮಾಡಿ ಅಂತ ಹೇಳಿದಾಗ ಈ ಚಿತ್ರದಲ್ಲಿ ಕೆಲಸ ಮಾಡಿದಂಥ ತಂತ್ರಜ್ಞರನ್ನ ನಾವು ಬಳಸ್ಕೊಂಡ್ವಿ. ಅಂದರೆ ಅವಾಗ ಚಾಮುಂಡೇಶ್ವರಿ ಸ್ಟುಡಿಯೋಲ್ಲಿ ಮಾಡಿದ್ದು, ಅದರಲ್ಲಿ ಆ ಮಹೇಂದರ್ ಅಂತ ಅವರು ಸೌಂಡ್ ಇಂಜಿನಿಯರ್ ಕೆಲಸ ಮಾಡಿದ್ರು. ಅವರು ಅವಾಗ ಆ ತಂತ್ರಜ್ಞನ ಬಳಸ್ಕೊಂಡು ನಾವೇನು ಮಾಡೋಕ್ಕಾಗಲಿಲ್ಲ, ಅದನ್ನು ನಾವು ಇವತ್ತು ಮಾಡಿದ್ವಿ. ಅಂದರೆ ಕೆಲವು ಬಿಲ್ಡಪ್ಸ್, ಅಂದ್ರೆ ಹೀರೋ ಬಿಲ್ಡಪ್ಸ್ ನಾವು ಕೊಡೋಕ್ಕಾಗಿಲ್ಲ ಆ ಟೈಮಲ್ಲಿ ನಾವು ಲೈವ್ ಆಗಿ ಮಾಡಿದಾಗ. ಸೊ ಮಹೇಂದರ್ ಕರೆಸಿದ್ವಿ ನಾವು, ನಿಮಗೇನು ಅನ್ನಿಸ್ತು ಅದನ್ನು ಮಾಡಿ ಸರ್. ಸೊ ಆ ಕೆಲಸ ಮಾಡಿದಂಥ ತಂತ್ರಜ್ಞನ ನಾವು ಕರ್ಕೊಂಬಂದು ಒಂದು 15 ದಿನ ಕೆಲಸ ಮಾಡಿದ್ರು ಅವರು. ಅದಾದಮೇಲೆ ಈ ಸೌಂಡ್ ಎಫೆಕ್ಟ್ಸ್ ಅಂತ ಏನಿತ್ತು ಅದನ್ನು ಕಂಪ್ಲೀಟಾಗಿ ನವೀಕರಿಸಿ ಅದನ್ನು ಒಂದು ತಿಂಗಳು ತಗೊಂಡು ಹೊಸ ಸೌಂಡ್ ಎಫೆಕ್ಟ್ಸ್ ಹಾಕಿ ಅದನ್ನು ಬ್ಯೂಟಿಫುಲ್ ಆಗಿ ಮಾಡಿದೆ. ಆಮೇಲೆ ಈ ಡೈಲಾಗ್ ತುಂಬ ಕಷ್ಟ ಮೋನೋ ಟ್ರ್ಯಾಕಿಂದ ತಗೊಂಡು ಅದನ್ನು ಕನ್ವರ್ಟ್ ಮಾಡೋದಕ್ಕೆ. ಯಾಕಂದರೆ ಅವರು ಆ ಟೈಮಲ್ಲಿ ಆ super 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 duper hit ಆಗಿರೋ ಚಿತ್ರನ ನಾವು ಒಂಚೂರು ಚೇಂಜ್ ಮಾಡೋಕ್ಕಾಗಲ್ಲ, ಒಂದಿಷ್ಟು ಕೂಡ ಡೈಲಾಗ್ನ ನಾವು ಮುಟ್ಟಕ್ಕೂ ಆಗಲ್ಲ. ಅದಕ್ಕೆ ಏನು ಮಾಡಿದ್ವಿ, ಈ ಸಾಫ್ಟ್ವೇರ್ ಬರೆಯುವಂಥ ಕೆಲವು ಹುಡುಗರನ್ನ ಬಳಸ್ಕೊಂಡು ಅದಕ್ಕೆ ಅಂತ ಸಾಫ್ಟ್ವೇರ್ ಬರೆದು ಆ ಒಂದು ಡೈಲಾಗ್ನ ಎಕ್ಸ್ಟ್ರಾಕ್ಷನ್ ಅಂತ ಕರಿತೀವಿ. ಆ ಎಕ್ಸ್ಟ್ರಾಕ್ಟ್ ಮಾಡಿ ಆ ಡೈಲಾಗ್ನ ಅಷ್ಟು ಅದ್ಭುತವಾಗಿ, ಯಾಕಂದರೆ ಸೆಂಟ್ರಲ್ ಸ್ಪೀಕರಲ್ಲಿ ಮಾತ್ರ ಬರಬೇಕು ಡೈಲಾಗ್, ಬೇರೆ ಯಾವುದೇ ಸ್ಪೀಕರಲ್ಲಿ ಬರಂಗಿಲ್ಲ ಈ 5.1 ಸರೌಂಡ್ ಸೌಂಡ್ ಸಿಸ್ಟಮಲ್ಲಿ. ಸೊ ಏನು ಮಾಡಿದ್ವಿ, ಅದನ್ನು ಒಂದು ಸಾಫ್ಟ್ವೇರ್ ಬರೆದು ಅದು ಆ ಡೈಲಾಗ್ನ ನಾವು ಎಕ್ಸ್ಟ್ರಾಕ್ಟ್ ಮಾಡಿದ್ವಿ. ಎಕ್ಸ್ಟ್ರಾಕ್ಟ್ ಮಾಡಿ ಆ ಸೆಂಟ್ರಲ್ ಸ್ಪೀಕರಲ್ಲಿ ಮಾತ್ರ ಬರೋ ಥರ ಮಾಡಿದ್ವಿ. ನಮಗೆ ಒಂಥರ ರೋಮಾಂಚನ ಆಗೋಯ್ತು. ಯಾಕಂದರೆ ವಿಷ್ಣು ಸರ್ ವಾಯ್ಸ್ನ ಆ 5.1 ಸೌಂಡಲ್ಲಿ ಕೇಳೋದಕ್ಕೆ ಮತ್ತು ಆ ಅದ್ಭುತವಾದಂಥ ಒಂದು ಸೌಂಡ್ನ ನಾವು ಕೇಳೋದಕ್ಕೆ ನನಗೆ ಒಂದು ರೋಮಾಂಚನ ಆಗೋಯ್ತು ಆ ಮಿಕ್ಸಿಂಗ್ ಮಾಡುವಾಗ. ಸೊ ಇಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ, ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಸರ್ ಇನ್ನೊಂದು 20 ದಿನ ಕೊಡಿ ನಮಗೆ, ಲೇಟ್ ಆಗ್ತಾಯಿದೆ ಲೇಟ್ ಆಗ್ತಾಯಿದೆ ಅಂತ ಪ್ರೆಷರ್ ಬರ್ತಾ ಇತ್ತು ನಮ್ಮ ಮೇಲೆ. ಇನ್ನೊಂದು 20 ದಿನ ಕೊಡಿ ಸರ್, ನಾವು ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿ ಮತ್ತೆ ಕೂತ್ಕೊಂಡ್ವಿ. ಮತ್ತೆ ಕೂತ್ ಮಿಕ್ಸ್ ಮಾಡ್ತಾ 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 ಒಂದೊಂದು ರೀಲು ಒಂದೊಂದು ರೀಲು ಮುತ್ತು. ನನ್ಗೆ ಯಾವ ಥರ ಅವಾಗ ಅನ್ನಿಸ್ತೋ ಚಾಮುಂಡೇಶ್ವರಿ ಸ್ಟುಡಿಯೋಲ್ಲಿ ಮಿಕ್ಸ್ ಮಾಡುವಾಗ, ಅದಕ್ಕಿಂತ 100 ಪಟ್ಟಷ್ಟು ಅನ್ನಿಸ್ತು ನನಗೆ ಮಿಕ್ಸಿಂಗ್ ಮಾಡುವಾಗ. ಅದೇ ಫೀಲು, ಅದೇ ಕಣ್ಣಲ್ಲಿ ನೀರು, ಅದೇ ಒಂದೊಂದು ರೀಲ್ನ ಮಿಕ್ಸ್ ಮಾಡ್ತಾ ಮಿಕ್ಸಿಂಗ್ ಟೈಮಲ್ಲಿ ಅಳು ಬರುತ್ತಾ, ಮಿಕ್ಸಿಂಗ್ ಟೈಮಲ್ಲಿ ರೋಮ ಏಳುತ್ತಾ? ಖಂಡಿತ ಇಲ್ಲ. ಈ ಚಿತ್ರದಲ್ಲಿ ಮಿಕ್ಸಿಂಗಲ್ಲಿ ಕೂಡ ರೋಮ ಏಳ್ತಾ ಇತ್ತು ನಮಗೆ. ಇವತ್ತು ಕೂಡ ಹೋದ ತಿಂಗಳು ಆ ಮಿಕ್ಸಿಂಗ್ ಮಾಡುವಾಗ ಆ ಒಂದೊಂದು ಬಿಲ್ಡಪ್ ಹೆಂಗ್ ಮಾಡಿದೀವಿ ಅಂದ್ರೆ ನಾವೇ ವಿಷಲ್ ಹೊಡೆದ್ಬಿಟ್ಟೆ ಒಂದ್ಸತಿ. ಆ ಟವಲ್ ಹಿಂಗ್ ಹಾಕೊಂಡ್ ಬರ್ತಾರಲ್ಲ ವಿಷ್ಣು ಸರ್, ಅದಕ್ಕೆ ಸೌಂಡ್ ಎಫೆಕ್ಟ್ ಹಾಕಿದೀವಿ ಇವಾಗ ಸಕ್ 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 ಅಂತ ಹಾಕಿ ಅದನ್ನ ಲಿಫ್ಟ್ ಮಾಡಿದಾಗ ಎಷ್ಟು ಅದ್ಭುತವಾಗಿದೆ ಅಂದ್ರೆ ಇವತ್ತಿನ ಒಂದು 5.1 ನೀವೆಲ್ಲ ಅಷ್ಟು ರಿಯಲಿ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದ್ರೆ ನಾನೊಬ್ಬ ಸೌಂಡ್ ಇಂಜಿನಿಯರ್ ಆಗಿ ಹೇಳ್ತಾ ಇದ್ದೀನಿ, ನಾನೊಬ್ಬ ಸಂಗೀತ ನಿರ್ದೇಶನಾಗಿ ಹೇಳ್ತಾ ಇಲ್ಲ. ಒಬ್ಬ ಸೌಂಡ್ ಇಂಜಿನಿಯರ್ ಆಗಿ ಆ ತಂತ್ರಜ್ಞತೆ ಎಷ್ಟು ಅಲ್ಟಿಮೇಟ್ ಆಗಿ ನಾವು ಬಳಸ್ಕೊಂಡಿದ್ದೀವಿ ಅಂದ್ರೆ ನಮ್ಮ ಲಗ್ಗೆರೆ ಸ್ಟುಡಿಯೋನಲ್ಲಿ I think ನಾವು ಇಷ್ಟು ಚಿತ್ರ ಮಾಡಿದ್ದೀವಿ, ಆಚೆ ನೂರಾರು ಚಿತ್ರ ಮಾಡಿದ್ದೀವಿ ಆ ಸ್ಟುಡಿಯೋನಲ್ಲಿ. ಬಟ್ ಈ ನವೀಕರಿಸಿದಂಥ ಯಜಮಾನ ಚಿತ್ರ ಮಾತ್ರ ನಮಗೆ ಆ ಹೆಸರು ತಂದು ಕೊಡುತ್ತೆ ಅಂತ ನಾನು ಹೇಳ್ತೀನಿ. ಅಷ್ಟು ಅದ್ಭುತವಾಗಿ ಮೂಡು ಬಂದಿದೆ.